ಹಾಯ್ ಆಲ್, ಎಲ್ಲ ಹೇಗಿದ್ದೀರಾ? ನಾನು ನಿಮ್ಮ ರುಚಿತಾ ಶ್ರೀನಿವಾಸ್. ಇನ್ನು ಇವತ್ತು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಇನ್ನು ಇವತ್ತು ವೈಕುಂಠ ಏಕಾದಶಿ ಇದ್ದಿದ್ದರಿಂದ ಬೆಳಗ್ಗೆನೇ ಎಲ್ಲ ಪೂಜೆ ಮುಗಿಸ್ಕೊಬೇಕಿತ್ತು. ಬಟ್ ಆಗಿಲ್ಲ, ಸ್ವಲ್ಪ ಕೆಲಸ ಇದ್ದಿದ್ದರಿಂದ. ಇನ್ನು ಇವಾಗೆಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡ್ಕೊಂಡು ಇವಾಗ ಬಂದೆ. ಇನ್ನು ಪೂಜೆಗೂ ಮುಂಚೆ ಕೆಳಗಡೆ ಹೋಗಿ ಸ್ವಲ್ಪ ಸಾಮಾನುಗಳು ತರಬೇಕಿತ್ತು. ಇನ್ನು ಅಲ್ಲಿಗೆ ಹೋಗಿ ಬಂದು
ಇನ್ನು ಬೇಗ ಬೇಗ ಹೋಗ್ಬಿಟ್ಟು ಸಾಮಾನು ತಗೊಬರೋದ ಅಂದ್ಕೊಂಡು ಅವನನ್ನು ಕರ್ಕೋದೆ. ಅಷ್ಟರಲ್ಲಿ ನಮ್ಮ ಕೆಳಗಡೆ ಮನೆಯವ್ರನ್ನು ಜೊತೆಗೆ ಬಂದರು. ಅವ್ರ ಮಗು ಸ್ಕೂಲಿಂದ ಕರ್ಕೊಬರ್ಬೇಕು ಅಂದ್ಬಿಟ್ಟು ಅವನು ಅವ್ರ ಜೊತೆನೇ ಹೋಗ್ತಿದ್ದ. ಯಾರು ಸಿಕ್ಕಲಿ ಅವ್ರ ಜೊತೆನೇ ಹೋಗ್ಬಿಡ್ತಾನೆ ಅವನು. ಬರೋಲ್ಲ ಅಂತ ಏನು ಅನ್ನೋದೇ ಇಲ್ಲ, ಯಾರು ಕರೀಲಿ ಅವ್ರ ಜೊತೆ ಹೋಗ್ತಾನೆ ಇರ್ತಾನೆ. ಹಾಗಾಗಿ ಇನ್ನು ಹೋಗಿ ಸಾಮಾನು ತಗೊಂಡು ಮತ್ತು ವಾಪಸ್ ಬರೋಷ್ಟ್ರಲ್ಲಿ ಸ್ವಲ್ಪ ಲೇಟಾಯಿತು. ಇನ್ನು ಬರೋಷ್ಟರಲ್ಲಿ ನಮ್ಮ ಯಜಮಾನ್ರು ಏನೋ ಬುಕ್ ಮಾಡಿದರು, ಅದು ರಿಟರ್ನ್ ಮಾಡಬೇಕಿತ್ತು. ಬಂದಿತ್ತು ಆಲ್ರೆಡಿ, ಅದು ಚೆನ್ನಾಗಿ ಸರಿ ಇರಲಿಲ್ಲ ಅಂದ್ಬಿಟ್ಟು ರಿಟರ್ನ್ ಮಾಡಬೇಕಿತ್ತು. ಹಾಗಾಗಿ ಅವರು ಮನೆ ಹತ್ರ ಬಂದುಬಿಟ್ಟಿದ್ರು ನಾವು ಬರೋಷ್ಟರಲ್ಲಿ. ಇನ್ನು ಮೇಲೆ ಬಂದು ಆರ್ಡರ್ ಎತ್ಕೊಂಡು ಮತ್ತೆ ಇಳಿದು ಅಯ್ಯೋ ಸಾಕು ಸಾಕಾಗೋಯಿತು. ಇನ್ನು ಬಂದು ನನ್ನ ಮಗನಿಗೂ ಊಟ ಮಾಡಿಸ್ಬೇಕಿತ್ತು, ಅವನಿಗೂ ಊಟ ಮಾಡಿಸ್ತಿದ್ದೆ. ಊಟ ಮಾಡೋಕ್ಕೇ ಹಠ ಮಾಡ್ತಾನೆ ಅವನು. ಮೊದಲೆಲ್ಲ ಚೆನ್ನಾಗಿ ಮಾಡ್ಕೊತಿದ್ದ, ಇವಾಗಂದರೆ ಅಯ್ಯೋ ಅವನೇನು ಕೇಳ್ತಾನೆ ಅದನ್ನು ಕೊಟ್ಟರೆ ಮಾತ್ರ ಊಟ.
ಇನ್ನು ಅವನಿಗೂ ಊಟ ಮಾಡಿಸಿ ಆಯಿತು. ದೀಪ ಹಚ್ಬೇಕಿತ್ತು. ದೀಪ ಹಚ್ಚೋ ಮುಂಚೆ ಪ್ರಸಾದ ಮಾಡ್ಕೊಂಬಿಡೋದ ಅಂದ್ಕೊಂಡು ನೈವೇದ್ಯಕ್ಕೆ ಏನಾದ್ರು ಸ್ವೀಟ್ ಮಾಡ್ಕೊಳ್ಳೋದ ಅಂತ ಫಸ್ಟ್ ಅದನ್ನೇ ಮಾಡ್ಕೊಂಬಿಡೋದ ಅಂತ ಮಾಡ್ಕೊತಿದ್ದೀನಿ. ಮನೇಲಿ ಕುಂಬಳಕಾಯಿ ಇತ್ತು. ನಾವು ಊರಿಗೆ ಹೋದರೆ ನಮ್ಮತ್ತೆ 2-3 ಕುಂಬಳಕಾಯಿ ಕೊಟ್ಟು ಕಳಿಸ್ಬಿಡ್ತಾರೆ. ನಮ್ಗೆ ಒಂದಿದ್ರೇ ಅದನ್ನು 4-5 ಸತಿ ಮಾಡ್ಕೊಂಡು ತಿಂದ್ರೂ ಖಾಲಿನೇ ಆಗಲ್ಲ. ಹಂಗಾಗಿ ಈ ಸತಿ ಹೋದಾಗ ಒಂದು 3 ಏನೋ ಕೊಟ್ಟು ಕಳಿಸ್ಬಿಟ್ಟಿದ್ರು, ಹಂಗೆ ಉಳ್ಕೊಂಡಿತ್ತು. ಇನ್ನು ಇವತ್ತು ಅದನ್ನೇ ಬಳಸ್ಕೊಂಡು ಪಾಯಸ ಮಾಡ್ಕೊಳ್ಳೋದ ಅಂದ್ಕೊಂಡಿದ್ದೀನಿ. ತುಂಬ ರುಚಿಯಾಗಿ ಬರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡ್ಬಿಟ್ಟು ಕಮೆಂಟ್ ಮಾಡಿ ಹೇಗೆ ಬಂದಿತ್ತು ಅಂದ್ಬಿಟ್ಟು.
ಇನ್ನು ಮೊದಲು ಒಂದು ಪ್ಯಾನ್ಗೆ 2 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊತಿದ್ದೆ. ತುಪ್ಪ ಜಾಸ್ತಿ ಇದಷ್ಟು ಚೆನ್ನಾಗಿರುತ್ತೆ, ಹಂಗಂತ ಅತಿಯಾಗೂ ಹಾಕ್ಕೊಬಾರ್ದು, ಒಂಥರ ತಿನ್ನೋಕ್ಕೆ ಮನಸ್ಸು ಬರೋಲ್ಲ. ಇನ್ನು ಒಂದು ಅರ್ಧ ಕುಂಬಳಕಾಯಿನ ತುರಿದು ಇಟ್ಕೊಂಡಿದ್ದೆ ಸಣ್ಣ ಸಣ್ಣದಾಗೆ. ಇನ್ನು ಅದನ್ನು ಬಾಣಲಿಗೆ ಹಾಕ್ಕೊಂಡು ಸ್ವಲ್ಪ ತುಪ್ಪದಲ್ಲಿ ಹುರ್ಕೊಬೇಕು. ಸ್ವಲ್ಪ ಸ್ಮ್ಯಾಶ್ ಆಗೋವರೆಗೂ ತುಪ್ಪದಲ್ಲಿನೇ ಚೆನ್ನಾಗಿ ಹುರ್ಕೊಬೇಕು, ಅವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇನ್ನು ಅದನ್ನು ಚೆನ್ನಾಗಿ ಹುರ್ಕೊತಿದ್ದೀನಿ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ಉರಿ ಜಾಸ್ತಿ ಇಟ್ಕೊಂಡ್ರೆ ಸ್ವಲ್ಪ ಸೀಯೋ ಥರ ಆಗಿಬಿಡುತ್ತೆ, ಅಂಟಿಟ್ಕೊಳ್ಳೋ ಥರ. ಇನ್ನು ನಾನು ಇದನ್ನು ಫಸ್ಟ್ ಟೈಮ್ ಮಾಡ್ತಿದ್ದಿದ್ದು. ಫಸ್ಟ್ ಟೈಮ್ ಮಾಡಿದರೂ ತುಂಬ ಚೆನ್ನಾಗಾಗಿತ್ತು. ಇನ್ನು ಹಾಗೆ ಪಕ್ಕದಲ್ಲಿ ಬೆಲ್ಲದ ಪಾಕಕ್ಕೂ ಮಡಿಕೊತಿದ್ದೆ. ನೀವು ಬೇಕಾದರೆ ಕಲ್ಸಕ್ಕರೆ ಅಥವಾ ಸಕ್ಕರೆ ಯಾವುದಾದ್ರೂ ಹಾಕ್ಬೋದು. ಸಕ್ಕರೆ ಅಷ್ಟೊಂದು ಸರಿ ಬರೋಲ್ಲ ಅಂದ್ಬಿಟ್ಟು ನಾನು ಬೆಲ್ಲನೇ ಹಾಕ್ಕೊತಿದ್ದೆ. ಇನ್ನು ನಾನು ಜಾಸ್ತಿ ಯೂಸ್ ಮಾಡೋದು ಕರಿ ಬೆಲ್ಲ ಬರುತ್ತಲ್ಲ ಅದನ್ನೇ. ಇದಕ್ಕೆ ಹಾಕಿದ್ರೆ ಕಲರ್ ಚೇಂಜ್ ಆಗಿಬಿಡುತ್ತೆ ಅಂದ್ಬಿಟ್ಟು ಮಾಮೂಲಿ ಅಚ್ಚ ಬೆಲ್ಲ ಇರುತ್ತಲ್ಲ ಅದನ್ನೇ ತಂದು ಮಾಡ್ಕೊತಿದ್ದೀನಿ. ಇನ್ನು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಹಾಕ್ಕೊಳ್ಳಿ. ಸೊ ಕಲ್ಸಕ್ಕರೆ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು, ಅದನ್ನೇ ಹಾಕ್ಕೊಳ್ಳಿ, ಟೇಸ್ಟು ಚೆನ್ನಾಗಿರುತ್ತೆ. ಇನ್ನು ನೋಡಿ ಈ ಥರ ಸ್ಮ್ಯಾಶ್ ಆಗಬೇಕು. ಎಷ್ಟು ಚೆನ್ನಾಗಿ ಅದೆಲ್ಲ ಸ್ವಲ್ಪ ಬೆಂದಿದೆ, ತುಪ್ಪದಲ್ಲೇ ಬೆಂದ್ಕೊಂಡಿದೆ. ಯಾವ ಥರ ಸ್ಮ್ಯಾಶ್ ಆಗ್ತಿದೆ ನೋಡಿ. ಇನ್ನು ಅದಾದಮೇಲೆ ಹಾಲನ್ನು ಒಂದು ಅರ್ಧ ಲೀಟ್ರು ಕಾಯೋಕ್ಕಿಟ್ಟಿದ್ದೆ. ಗಟ್ಟಿ ಹಾಲನ್ನೇ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ನಿಮಗೆ ಅಳತೆ ಗೊತ್ತಾಗಿಲ್ಲ ಅಂದರೆ ಕುಂಬಳಕಾಯಿ ಹಾಕ್ಕೊಂಡಿರ್ತೀವಲ್ಲ ಅದು ಮುಳುಗೋಷ್ಟು ಹಾಕಿದ್ರೆ ಸಾಕು. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊತಿದ್ದೀನಿ, ಅಂದರೆ ನಾನು ಸ್ವಲ್ಪ ಜಾಸ್ತಿ ಮಾಡಬೇಕಿತ್ತಲ್ವ, ಹಾಗಾಗಿ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟೆಲ್ಲ ಹಾಕ್ಕೊಳ್ಳಿ. ಇನ್ನು ಅದು ಹಾಲು ಕುಂಬಳಕಾಯಿ ಪೂರ್ತಿ ಬೆರೆಯೋ ಥರ ಎಲ್ಲ ಮಿಕ್ಸ್ ಮಾಡ್ಕೊತಿದ್ದೀನಿ. ಇನ್ನು ಅದು ಫುಲ್ ಸ್ಮ್ಯಾಶ್ ಆಗಬೇಕು. ಇನ್ನು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಹಾಲು ಎಲ್ಲ ಎಲ್ಲೋ ಆಗಿಬಿಟ್ಟಿದೆ. ಇನ್ನು ಬೆಲ್ಲದ ಪಾಕನೂ ಆಗಿತ್ತು, ಅದನ್ನು ಸೋಸ್ಕೊಂಡು ಹಾಕೋತಿದ್ದೆ. ಹಂಗೆ ಹಾಕೊಳ್ಳೋದು ಅಷ್ಟೊಂದು ಸರಿ ಬರೋಲ್ಲ, ಒಂದೊಂದು ಏನಾದರೂ ಇರುತ್ತೆ ಹುಳನೋ ಮತ್ತೊಂದು ಏನೋ ಬೆಲ್ಲದಲ್ಲಿ ಇರುತ್ತೆ ಅಲ್ವ, ಹಾಗಾಗಿ ಸೋಸ್ಕೊಂಡೇ ಹಾಕ್ಕೊಳ್ಳಿ. ಇನ್ನು ಸೋಸ್ಕೊಂಡು ಹಾಕೊಂಡ್ಮೇಲೆ ಸ್ವಲ್ಪ ತೆಳ್ಳೆ ಥರ ಆಗುತ್ತೆ, ಸ್ವಲ್ಪ ಕುದ್ಮೇಲೆ ಸರಿ ಹೋಗುತ್ತೆ. ಇನ್ನು ಗೋಡಂಬಿ ಮತ್ತು ಬಾದಾಮಿ ನೆನೆಸಿಟ್ಕೊಂಡಿದ್ದೆ, ಅದನ್ನು ರುಬ್ಬಿ ಹಾಕ್ಕೊತಿದ್ದೀನಿ. ಗೋಡಂಬಿ ರುಬ್ಬ ಹಾಕ್ಕೊಳ್ಳಿ, ಬಾದಾಮಿದು ಪೌಡರ್ ಇದ್ದರೆ ಹಾಕ್ಕೊಳ್ಳಿ. ನಂದು ಬಾದಾಮಿ ಪೌಡರ್ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಅದನ್ನು ರುಬ್ಬೇನೆ ಹಾಕ್ಕೊಂಡೆ. ಚೆನ್ನಾಗಾಗತ್ತೆ ಟೇಸ್ಟು, ನಿಮ್ಗೆ ಹೆಂಗಾಗುತ್ತೆ ಹಂಗೆ ಮಾಡ್ಕೊಳ್ಳಿ. ಇನ್ನು ಆ ಪರಿಮಳ ಅಂತೂ ಎಷ್ಟು ಚೆನ್ನಾಗಿ ಬರ್ತಿತ್ತು ಗೊತ್ತಾ, ನಂಗೆ ಫಸ್ಟ್ ಟೈಮ್ ಮಾಡಿರೋದ್ರಿಂದ ಹಿಂಗಾಗುತ್ತೆ ಏನೋ ಅನಿಸ್ತಿತ್ತು. ತುಂಬ ಚೆನ್ನಾಗಿ ಬಂದಿತ್ತು, ನನ್ನ ಮಗ ಇಷ್ಟಪಟ್ಟು ಕುಡಿತಿದ್ದ. ಇನ್ನು ಪಕ್ಕದಲ್ಲೇ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊತಿದ್ದೆ ತುಪ್ಪದಲ್ಲಿ. ಆ ತುಪ್ಪದ ಘಮ ಬರ್ತಿದ್ದಂಗೆ ಎಷ್ಟು ಚೆನ್ನಾಗಿ ಅನಿಸ್ತಿತ್ತು ಗೊತ್ತಾ. ಇನ್ನು ಅದನ್ನು ಆಯಿತು. ಇನ್ನು ಇದನ್ನು ದೇವ್ರ ಹತ್ರ ಇಟ್ಟು ಪೂಜೆ ಮುಗಿಸ್ಕೊಳ್ಬೇಕು. ಇವತ್ತೇನು ಸಿಂಪಲಾಗೇ ಮಾಡ್ಕೊತಿದ್ದೀನಿ, ಏನು ಹೂವು ಗಿವ್ವ ಏನು ಅಷ್ಟೊಂದು ತಂದಿರಲಿಲ್ಲ, ಇರೋದ್ರಲ್ಲೇ ಮಾಡ್ಕೊತಿದ್ದೀನಿ. ಇನ್ನು ಪೂಜೆ ಮಾಡ್ಕೊಳ್ಳೋ ಮುಂಚೆ ನನ್ನ ಮಗಂಗೆ ಸ್ವಲ್ಪ ಹಲ್ಲುಜ್ಜಿಸ್ಬೇಕಿತ್ತು. ಬೆಳಗ್ಗೆ ಸಂಜೆ 2 ಟೈಮ್ ಉಜ್ಜಿಸ್ತಾ ಇರೋದ್ರಿಂದ ಅಷ್ಟರಲ್ಲಿ ಟೈಮ್ ಹೋಗಿತ್ತಲ್ವ, ಅವ್ನಿಗೆ ಹಲ್ಲುಜ್ಜಿಸ್ಬಿಟ್ಟು ಮುಖ ತೊಳೆಸ್ಬಿಟ್ಟು ಆಮೇಲೆ ಪೂಜೆ ಮಾಡ್ಕೊಳ್ಳೋದ ಅಂದ್ಬಿಟ್ಟು ಹಲ್ಲುಜ್ಜಿಸ್ತಿದ್ದೆ. ಇನ್ನು ಅವನಂತೂ ಎಷ್ಟು ಚೆನ್ನಾಗಿ ಹಲ್ಲುಜ್ಜಿಸ್ಕೊತಿದ್ದ ಗೊತ್ತಾ. ಇನ್ನು ಮುಗಿಸ್ಕೊಂಡು ದೀಪ ಹಚ್ಕೊತಿದ್ದೆ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ನನ್ನ ಮಗನಿಗೆ ಫಸ್ಟ್ ಪಾಯಸ ಕುಡಿಸ್ತಿದ್ದೆ. ಅವನಿಗಂತೂ ಸ್ವಲ್ಪ ಸ್ವೀಟ್ ಅಂದರೆ ತುಂಬಾ ಇಷ್ಟ. ಅವನು ಹೆಂಗಂದರೆ ಮೊದಲು ತಿನ್ನೋಗಂಟ ಹಠ ಮಾಡ್ತಾನೆ, ಏನೋ ತಿನ್ನಲ್ಲ ಏನೋ ತಿನ್ನಿಸ್ಬಿಡ್ತಿರ್ತಾಳೆ ಅಂತ. ಸ್ವಲ್ಪ ಟೇಸ್ಟ್ ನೋಡಿದ್ಮೇಲೆ ಅವನೇ ತಿನ್ಕೋತಾನೆ ಕೇಳಿ ಕೇಳಿ. ಇನ್ನು ಅವನು ನೋಡಿ ಎಷ್ಟು ಖುಷಿಯಾಗಿ ತಿಂತಿದ್ದ. ಸ್ವೀಟ್ ಕೊಡಲ್ಲ ಅವನಿಗೆ ತುಂಬ, ಯಾಕಂದರೆ ಜಂತುಳ ಆಗ್ಬಿಡುತ್ತಲ್ವ ಮಕ್ಳಿಗೆ ಸ್ವೀಟ್ ಕೊಟ್ಟಷ್ಟು. ಹಾಗಾಗಿ ಜಾಸ್ತಿ ಸ್ವೀಟ್ ಕೊಡ್ತಿರ್ಲಿಲ್ಲ. ಎಲ್ಲೋ ಅಪರೂಪ ಈ ಥರ ಪಾಯಸ ಗೀಯಸ ಏನಾದರೂ ಮಾಡಿದಾಗ ಕೊಡ್ತೀನಿ ಅವನಿಗೆ.
ಇನ್ನು ಪೂಜೆನೂ ಮುಗೀತು, ಅಡುಗೆಗೆ ರೆಡಿ ಮಾಡ್ಕೊತಿದ್ದೆ. ಅಡುಗೆಗೆ ಏನಿಲ್ಲ, ಸಿಂಪಲಾಗಿ ಬೆಂಡೆಕಾಯಿ ಸಾಂಬಾರು ಮುದ್ದೆ ಮಾಡಿಕೊಂಡು broccoli ಇತ್ತು, ಅದ್ರ ಫ್ರೈ ಮಾಡ್ಕೊಳ್ಳೋದ ಅಂತ ರೆಡಿ ಮಾಡ್ಕೊತಿದ್ದೆ. ಇನ್ನು ಇವತ್ತು ವೈಕುಂಠ ಏಕಾದಶಿ ಆಗಿರೋದ್ರಿಂದ ನಮ್ಮ ಯಜಮಾನ್ರಿಗೆ ಬೆಳಗ್ಗೆನೇ ಹೇಳಿದ್ದೆ, ಸಂಜೆ ಬೇಗ ಬನ್ನಿ ಇಸ್ಕಾನ್ಗಾದರೂ ಹೋಗಿ ಬರೋದ ಅಂದ್ಕೊಂಡು ಅವರು ಸರಿ ಅಂದಿದ್ರು. ಇನ್ನು ಅವ್ರು ಬರೋ ಮುಂಚೆ ಅಡುಗೆ ಮಾಡ್ಕೋಬೇಕಲ್ವ, ಅವ್ರು ಬರೋದು 8:30 ಆಗುತ್ತೆ ಅಂದರೆ ನಾವು ದೇವಸ್ಥಾನಕ್ಕೆ ಹೋಗಿ ಮತ್ತೆ ಬಂದು ಅಡುಗೆ ಮಾಡ್ಕೊಂಡು ತಿನ್ನೋಷ್ಟ್ರಲ್ಲಿ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಮುಂಚಿತವಾಗಿಯೇ ಅಡುಗೆ ಮಾಡಿಕೊಂಡ್ರೆ ಬಂದು ಊಟ ಮಾಡಿಬಿಟ್ಟು ಮಲ್ಕೊಬೋದು. ಹಂಗಾಗಿ ಬೇಗನೆ ಮಾಡ್ಕೊತಿದ್ದೀನಿ ಅವ್ರು ಬರೋ ಮುಂಚೆನೇ. ಇನ್ನು ನಮಗೆ ಇಸ್ಕಾನ್ಗೆ ಹೋಯ್ತು, ನಾವು ಬೇಜಾರಾಗಲಿ ಖುಷಿಯಾಗಲಿ ಇಸ್ಕಾನ್ಗೆ ಹೋಗೋದು. ಅದು ಎಷ್ಟೇ ಬೇಜಾರಿದ್ರೂ ದೇವ್ರ ಮುಂದೆ ಹೋಗಿ ನಿಂತ್ಕೊಂಡ್ಬಿಟ್ರೆ ಏನೋ ಒಂಥರ ಸಮಾಧಾನ ಆಗ್ತಿರತ್ತೆ. ಇನ್ನು ಇವತ್ತು ಸ್ವಲ್ಪ ಫುಲ್ ರಶ್ ಇರುತ್ತೆ ಅನಿಸುತ್ತೆ. ಆದ್ರೂ ನಾರ್ಮಲ್ ಡೇಸಲ್ಲಿ 8 o'clockಗೆ ಕ್ಲೋಸ್ ಆಗಿಬಿಡ್ತಿತ್ತು. ಇವತ್ತೇನೋ ಇವತ್ತು ವೈಕುಂಠ ಏಕಾದಶಿ ಆಗಿರೋದ್ರಿಂದ ಮೋಸ್ಟ್ಲಿ ಓಪನ್ ಬಿಟ್ಟಿರ್ತಾರೆ ಅನಿಸುತ್ತೆ.
ಅದಕ್ಕೆ ಹೋಗಿ ಬರೋದ ಅಂದ್ಕೊಂಡಿದ್ದೀವಿ. ಇನ್ನು ಅಡುಗೆಗೆ ರೆಡಿ ಮಾಡ್ಕೊತಿದ್ದೀನಿ.
ಇನ್ನು ಬೆಂಡೆಕಾಯಿನ ಸಣ್ಣ ಸಣ್ಣದಾಗಿ ಕುಯ್ಕೊಳ್ತಿದ್ದೆ. ತೊಳೆಯೋಕ್ಕೆಲ್ಲ ಹೋಗಬೇಡಿ, ಬಟ್ಟೆಯಲ್ಲಿ ಸೀಟ್ಕೊಳ್ಳಿ. ತೊಳೆದ್ರೆ ಅದು ಒಂಥರ ಜಲಿ ಜಲಿ ಥರ ಬಂದ್ಬಿಡುತ್ತೆ. ಇನ್ನು ಬಟ್ಟೆಯಲ್ಲಿ ಕ್ಲೀನಾಗಿ ಸೀಟ್ಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತಿದ್ದೆ. ಇನ್ನು ಒಂದು ಜಾರಿಗೆ ಒಂದು ಟೊಮೊಟೊ, ಕಾಯಿ ಮತ್ತು ಹುಳಿ ಹಾಕ್ಕೊತಿದ್ದೆ. ಇನ್ನು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹುಳಿ ಹಾಕ್ಕೊಳ್ಳಿ. ಇನ್ನು ಅಷ್ಟನ್ನು ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಬೇಕು. ಇದ್ರ ಜೊತೆಗೆ ಹುಣಸೆಹಣ್ಣು ಹಾಕ್ಬಿಟ್ಟು ರುಬ್ಕೊಂಬಿಡೋದು. ನಾನು ಪೇಸ್ಟ್ ಮಾಡಿ ಮಡಿಕೊಂಡಿದ್ದೆ ಅಲ್ವಾ, ಹಂಗಾಗಿ ಏನು ರುಬ್ಕೊತಿಲ್ಲ, ಕೊನೆಯಲ್ಲೇ ಹಾಕ್ಕೊಳ್ಳೋದ ಅಂದ್ಬಿಟ್ಟು ಇನ್ನು ನುಣ್ಣಗೆ ರುಬ್ಕೊತಿದ್ದೀನಿ. ಇನ್ನು ನನಗೆ ಈ ಸಾರು ಫೇವ್ರೇಟ್ ಅಂತಲೇ ಹೇಳ್ಬೋದು. ಇನ್ನು ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊತಿದ್ದೀನಿ. ನಾನು ಕಾಯ್ದಿರೋ ಎಣ್ಣೆ ಹಾಕ್ಕೊಂಡಿದ್ದೆ. ಈ ಬೋಂಡ ಗಿಂಡ ಏನಾದ್ರು ಮಾಡಿದಾಗ ಇರುತ್ತಲ್ಲ, ಅದನ್ನೇ ಹಾಕ್ಕೊತಿದ್ದೀನಿ. ಸುಮ್ಮನೆ ಅದನ್ನು ಏನಕ್ಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು. ಇನ್ನು ಎಣ್ಣೆ ಕಾಯ್ದಮೇಲೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಅದಾದಮೇಲೆ ಸಣ್ಣ ಸಣ್ಣದಾಗೆ ಅಂದರೆ ಉದ್ದುದಾಗೆ ಕುಯ್ಕೊಂಡಿರೋ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡು ಬೆಂಡೆಕಾಯಿನೂ ಹಾಕ್ಕೊತಿದ್ದೀನಿ. ಇನ್ನು ಬೆಂಡೆಕಾಯಿನೂ ಅದ್ರ ಜೊತೆ ಕ್ಲೀನಾಗಿ ಹುರ್ಕೊಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೊಳ್ಳಿ, ಜಾಸ್ತಿ ಉರಿ ಇಟ್ಕೊಂಡ್ರೆ ಒಂಥರ ಸೀದೋದಂಗೆ ಆಗಿಬಿಡುತ್ತೆ ಜಾಸ್ತಿ. ಇನ್ನು ಹುರ್ಕೊಂಡಿದ್ದಾದಮೇಲೆ ನಾವು ಆಡಿಸಿಟ್ಕೊಂಡಿದ್ವಲ್ಲ ಆ ಮಸಾಲೆ ಹಾಕ್ಬಿಟ್ಟು ಅಳತೆಗೆ ತಕ್ಕಷ್ಟು ನೀರು ಹಾಕ್ಕೊಬೇಕು. ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಂಡ್ರೇ ಚೆಂದ. ಇನ್ನು ಕೊನೆಯಲ್ಲಿ ಹುಣ್ಸೆಹಣ್ಣು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಹುಣ್ಸೆಹಣ್ಣು ಪೇಸ್ಟ್ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು 10 ನಿಮಿಷ ಮಸಾಲೆ ಬೇಯೋವರೆಗೂ ಕುದಿಸ್ಕೊಳ್ಳಿ. ಇನ್ನು broccoli ನೂ ತಂದಿದ್ದೆ, ಅದಕ್ಕೆ ಇವತ್ತು ಅದನ್ನು ಒಂಥರ ಫ್ರೈ ಥರ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಬಿಸಿನೀರಲ್ಲಿ ಉನಿ ಹಾಕ್ಕೊತಿದ್ದೀನಿ. ಏನಕ್ಕೆ ಅಂದರೆ ಅದರಲ್ಲಿ ಹುಳ ಗಿಳ ಅಥವಾ ಏನಾದರೂ ಇರುತ್ತೆ, ಆ ಥರ ಬಿಸಿನೀರಲ್ಲಿ ಹಾಕ್ಕೊಂಡಾಗ ಅದೆಲ್ಲ ಈಚೆ ಬಂದುಬಿಡತ್ತೆ ಅಂದ್ಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ನೆನೆ ಹಾಕ್ತಿದ್ದೀನಿ. ಅದು ಕಣ್ಣಿಗೆ ಕಾಣಲ್ಲ, ಅಷ್ಟು ಸಣ್ಣ ಹುಳಗಳಿರುತ್ತೆ, ವೈಟ್ ಹುಳ, ಬ್ಲ್ಯಾಕ್ ಹುಳ ಎಲ್ಲ ಆ ಥರ ಉನಿ ಹಾಕಿದಾಗ ಬಂದುಬಿಡುತ್ತೆ. ಇನ್ನು ಅದನ್ನು ಮಾಡೋಕ್ಕೆ ಸ್ವಲ್ಪ ತರಕಾರಿಗಳನ್ನ ಉದ್ದುದ್ದು ಕಟ್ ಮಾಡ್ಕೊತಿದ್ದೆ. ತರಕಾರಿ ಜೊತೆ ಇದ್ರೇ ಅಲ್ವಾ ಚೆನ್ನಾಗಿರೋದು. ಈ ಥರ ಎಲ್ಲ ಮಾಡಿದಾಗ ತರಕಾರಿ ಹಾಕ್ಕೊಂಡ್ರೆ ಚೆನ್ನಾಗಾಗತ್ತೆ. ಇನ್ನು ಒಂದು ಬಾಣಲಿಗೆ ಸ್ವಲ್ಪ ಕೊಕೊನೆಟ್ ಆಯಿಲ್ ಹಾಕ್ಕೋತಿದ್ದೀನಿ. ನಾನು ಈ ಥರ ಎಲ್ಲ ಗ್ರೇವಿ ಗಿವಿ ಮಾಡಿದಾಗ ಕೊಕೊನೆಟ್ ಆಯಿಲನ್ನೇ ಬಳಸೋದು. ಅಷ್ಟು ಕೊಕೊನೆಟ್ ಆಯಿಲನ್ನೇ ಬಳಸ್ಕೊಳ್ಳಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸ್ಮೆಲ್ಲು ಸ್ವಲ್ಪ ಅದೇ ಥರ ಬರ್ತಿರ್ಬೋದು, ಬಟ್ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇನ್ನು ಎಣ್ಣೆ ಕಾಯ್ದ ಸಾಸಿವೆ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಹುರ್ಕೊತಿದ್ದೀನಿ. ಇನ್ನು ಒಂದು ಈರುಳ್ಳಿನ ಉದ್ದುದಾಗಿ ಕಟ್ ಮಾಡ್ಕೊಂಡಿದ್ದೆ. ತರಕಾರಿ ಎಲ್ಲನೂ ಉದ್ದುದಾಗೆ ಕಟ್ ಮಾಡ್ಕೊಳ್ಳಿ, ಹಾಗಾಗಿ ನಾನು ಈರುಳ್ಳಿನೂ ಉದ್ದುದಾಗೆ ಕಟ್ ಮಾಡ್ಕೊಂಡಿದ್ದೆ. ಒಂದು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು. ಇನ್ನು ಇದನ್ನು ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ನಾವು ಎಷ್ಟು ನಿಧಾನಕ್ಕೆ ತರಕಾರಿನೇ ಆಗಲಿ ಈ ಈರುಳ್ಳಿ ಎಲ್ಲ ಆಗಲಿ ನಿಧಾನಕ್ಕೆ ಬೇಯಿಸ್ಕೊಂಡಷ್ಟು ರುಚಿ ಚೆನ್ನಾಗಿ ಬರುತ್ತೆ. ಬೇಗ ಬೇಗ ಬೇಯಿಸ್ಕೊಂಡ್ರೆ ಸೀದೋದಂಗೆ ಆಗಿಬಿಡುತ್ತೆ, ಅಷ್ಟೊಂದು ಟೇಸ್ಟು ಇರೋಲ್ಲ. ಹಂಗಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ಇನ್ನು ತರಕಾರಿ ಕಟ್ ಮಾಡ್ಕೊಂಡಿರೋದು ಹಾಕ್ಕೊತಿದ್ದೆ. ಏನಿಲ್ಲ, ಕ್ಯಾರೆಟು, ಆಲೂಗೆಡ್ಡೆ ಮತ್ತು ಬೀನ್ಸ್ ಅಷ್ಟೇ ತರಕಾರಿ ಹಾಕ್ಕೊಂಡಿದ್ದು, ಜಾಸ್ತಿ ಏನು ಹಾಕ್ಕೊಂಡಿರಲಿಲ್ಲ. ಅದನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಹಂಗೇ ಫ್ರೈ ಮಾಡ್ಕೊಬೇಕು. ನಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮೊದಲೇ ಹಾಕಬೇಕಿತ್ತು, ಮರ್ತ್ಕೊಂಡ್ಬಿಟ್ಟಿದೆ. ಹಾಗಾಗಿ ಇವಾಗ ಹಾಕ್ಕೊಳ್ತಿದ್ದೆ. ನೀವು ಮೊದಲೇ ಹಾಕ್ಕೊಳ್ಳಿ, ಈರುಳ್ಳಿ ಹಾಕ್ಕೋತೀವಲ್ಲ ಆವಾಗಲೇ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇನ್ನು ಬ್ರಾಕ್ಲಿನೂ ಸ್ವಲ್ಪ ಬಿಸಿನೀರಲ್ಲಿ ನೆಂದಿತ್ತು, ಅದನ್ನು ಈಗ ಹಾಕ್ಕೊತಿದ್ದೀನಿ. ತರಕಾರಿ ಜೊತೆಗೆ ಇದನ್ನು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳಿ. ಅಂದರೆ ಸ್ವಲ್ಪ ತರಕಾರಿ 90% ಬೆಂದರೆ ಸಾಕು, ಜಾಸ್ತಿ ಏನು ಬೇಯೋದು ಬೇಕಾಗಿಲ್ಲ. ಇವೆಲ್ಲ ಏನು ಬೇಗ ಬೆಂದ್ಕೊಬಿಡುತ್ತೆ ಅಲ್ವಾ, ಹಾಗೆ ಸ್ವಲ್ಪ ಕೈ ಆಡ್ಕೊತೀರಿ, ಇಲ್ಲಾಂದರೆ ಅಂಡು ಹಿಡಿದು ಬಿಡುತ್ತೆ. ಇನ್ನು ಉಪ್ಪು ಹಾಕ್ಕೊತಿದ್ದು, ಉಪ್ಪು ಹಾಕೊಂಡ್ರೂ ಬೇಗ ಬೇಯ್ಕೊಬಿಡುತ್ತೆ ಅಲ್ವಾ, ಹಾಗಾಗಿ ಉಪ್ಪು ಹಾಕ್ಕೊತಿದ್ದೆ. ಇನ್ನು ಇದಕ್ಕೆ ಸ್ಪೈಸಸ್ ಏನಂದರೆ ಗರಂ ಮಸಾಲ, ಜೀರಿಗೆ ಪುಡಿ, ಪೆಪ್ಪರ್ ಪೌಡರು, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಸ್ವಲ್ಪನೇ ತಗೊಳ್ಳಿ, ಜಾಸ್ತಿ ಮಾಡೋಂಗಿದ್ರೆ ಅದ್ರ ಕ್ವಾಂಟಿಟಿ ಮೇಲೆ ತಗೊಳ್ಳಿ ನೀವು. ಇನ್ನು broccoli fry ರೆಡಿ ಆಯಿತು, ತುಂಬ ಚೆನ್ನಾಗಾಗುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ಇನ್ನು ನಮ್ಮ ಯಜಮಾನ್ರೂ ಬಂದರು, ಇಸ್ಕಾನ್ಗೆ ಹೋಗೋದ ಅಂತ ಹೊರಟ್ವಿ.
ಎಲ್ಲ ಇದೇ ಕಾಣುತ್ತೆ.
ಇನ್ನೂ ಮಾಡ್ಬೋದು.
ಇನ್ನು ತುಂಬ ರಶ್ ಇತ್ತು. ಇನ್ನು ನಾವು ದರ್ಶನ ಮುಗಿಸ್ಕೊಂಡು, ನನಗೆ ತುಂಬ ದಿನದಿಂದ ಭಗವದ್ಗೀತೆ ಓದಬೇಕು ಅನ್ನೋ ಆಸೆ ಇತ್ತು, ಅದಕ್ಕೆ ಭಗವದ್ಗೀತೆ ಬುಕ್ನು ತೊಗೊಂಡು ಮತ್ತೆ ರಿಟರ್ನ್ ಬಂದ್ವಿ.
ಇನ್ನು ಇದು ಶನಿವಾರದ ಬೆಳಗ್ಗೆ ವ್ಲಾಗ್ ಆಗಿರುತ್ತೆ. ಇನ್ನು ನಿನ್ನೆ ದೇವಸ್ಥಾನಕ್ಕೆ ಹೋಗಬೇಕು ಅಂದಿದ್ವಲ್ಲ, ಅಲ್ಲಿಂದ ಬಂದಿದ್ದೇ ಲೇಟ್ ಆಗ್ತು, ಹೊತ್ತು ಕಾಲಾಗ್ಬಿಟ್ಟಿತ್ತು. ಹಂಗಾಗಿ ನಿನ್ನೆ ವಿಡಿಯೋ ಮಾಡ್ಕೊಳಕ್ಕಾಗಿರಲಿಲ್ಲ ನೈಟ್ದು. ಹಾಗಾಗಿ ಇವಾಗ ಮಾಡ್ಕೊತಿದ್ದೀನಿ. ಇನ್ನು ದೇವಸ್ಥಾನದಲ್ಲಿ ನೋಡೋಕೆ ಎರಡು ಕಣ್ಣು ಸಾಕ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಇನ್ನು ತುಂಬ ರಶ್ ಇತ್ತು. ಇನ್ನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ವಿಡಿಯೋ ಪೂರ್ತಿ ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ.